ಹಲೋ ಅಲ್ಲಿರಲಿ.
ಇಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿಳಲಾರೆ. ನೂರಾರು ಬಯಗೆ ಮುಂದಿಟ್ಟು ಉಣಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಸುಶ್ರಾವ್ಯ ಕಂಠದಿಂದ ಶಿವನನ್ನು ವಿದ್ಯಾರ್ಥಿಗಳಿಂದ ನಾಡಗೀತೆ. ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು
ವೇದಿಕೆ ಮೇಲೆ ಆಸೀನರಾದಂತ ಅತಿಥಿ ಮಹೋದಯರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಲು.
ಕೂಡ ಇವತ್ತಿನ ಒಂದು ಫೋಟೋ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲು ಆಗಮಿಸಿದ ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇರ್ತಕ್ಕಂಥ ಅತ್ತಾರ್ಗೌಡ ಪಾಟೀಲ್ ರವರನ್ನ ಹಾಗೂ ಸುರೇಶಣ್ಣ ದೇಶಪಾಂಡೆ ಅವರನ್ನ ಹಾಗೂ ಸಂಗಪ್ಪಣ್ಣ ಸುಸಲಾದೇವರನ್ನ ಹಾಗೂ ಎಲ್ಲ ಬಹಳ ಸಮಯ ಬಹಳ ಆಗಿದೆ, ದಯಮಾಡಿ ಅನ್ಯತಾ ಭಾವಿಸಬಾರದು. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನ ಹಾಗೂ ನಮ್ಮ ಇಡೀ ಚಡಚಣ ವಲಯದ ನಮ್ಮ ಏನು ಸಂಘಟನೆಗಳ ಎಲ್ಲ ಒಂದು ಟೀಮ್ ಅದ, ನಮ್ಮ CRP BRP ಗಳಾಗಿರ್ಬೋದು, ಎಲ್ಲ ಒಂದು ಶಾಲೆಯ ಮುಖ್ಯ ಗುರುಗಳು ಕೂಡ ನಾವು ಹೇಳ್ದೇವಿಲ್ಲ, ಇದು ಒಂದ ಬಹಳಷ್ಟು ಹೊಳೆ ದಂಡೆಯಲ್ಲಿ ಇರ್ತಕ್ಕಂಥ ಒಂದ ಪ್ರದೇಶ. ಇಲ್ಲಿ ಹಾದಿ ನೋಡಿದ್ರ ಹೆಂಗ್ರಿ ಸರ್, ಹಗ್ಲತ್ ಹೆಂಗ್ ಬರುದು ಅಂತಾರ, ಅಂತ ರಾತ್ರಿ ಬರುದು ಅಂದ್ರೆ ದೊಡ್ಡ ಇತಿಹಾಸ ಸರ್, ಹೆಂಗ್ ಬರ್ಬೇಕು ಅನ್ನಂಗ ನಮ್ಮ ಮ್ಯಾಲ ಒಂದು ಅಭಿಮಾನ ಇಟ್ಟು ನಾವು ಏನ್ ಅವ್ರಿಗೆ ಹೇಳಿದ ತಕ್ಷಣ ಇಲ್ಲ, ನೀ ಏನ್ ಮಾಡ್ತೀರೋ ಗೊತ್ತಿಲ್ಲ, ನೀವು ಬರ್ಲೇಬೇಕು ನಮ್ಮ ಶಾಲೆಗೆ ಅಂದಾಗ ಈ ಒಂದು ಗ್ರಾಮದ ಮೇಲೆ ನಮ್ಮ ಮೇಲೆ ಅಭಿಮಾನವನ್ನಿಟ್ಟು ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕ ಬಂಧುಗಳು ಕೂಡ ತುಂಬ ಹೃದಯದ ಜೋರಾಗಿ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸ್ಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಊರಿನ ಎಲ್ಲ ಸಮಸ್ತ ಗಣ್ಯರನ್ನ ಇನ್ನೊಂದು ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕ ಕಾರಣಕರ್ತರು ಯಾರಪ್ಪ ಅಂದ್ರ ಈ ಟಾಕಳಿ ಗ್ರಾಮದ ಎಲ್ಲ ಸಮಸ್ತ ನೌಕರ ಬಂಧುಗಳು. ಆ ಹೋದ್ ಸಲನು ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ಇರ್ತಕ್ಕಂಥ ಎಲ್ಲ ನೌಕರ ಬಂಧುಗಳನ್ನ ನಾವು ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಆಗ ಅವರು ಒಂದು ನಮಗ ಒಂದು ಮಾತನ್ನು ಕೊಟ್ಟಿದ್ರು, ಏನಂತ, ಇಲ್ಲ ಸರ, ನಾವು ಸ್ಮಾರ್ಟ್ ಕ್ಲಾಸ್ ಮಾಡ್ಬೇಕು ಅಂತ ಒಂದು ಅಪೇಕ್ಷೆ ಅದ, ಅದಕ್ಕೋಸ್ಕರವಾಗಿ ಮುಂದಿನ ಸಲ ಅನ್ನೋದ್ರೊಳಗಾಗಿ ನಾವೇನೋ ಸ್ಮಾರ್ಟ್ ಕ್ಲಾಸ್ ಮಾಡ್ತೇವೆ ಅಂತ ತಿಳ್ಕೊಂಡು ಒಂದು ನಮ್ಗೆ ಆಶ್ವಾಸವನ್ನು ಕೊಟ್ಟಿದ್ರು. ಯಾವಾಗ ಕೊಟ್ಟ ಮಾತಿಗೆ ತಪ್ಪಲಾರ್ದಂತ ವಿಚಾರದೊಳಗ ಏನೋ ನಮ್ಮ ಟಾಕಳಿ ಗ್ರಾಮದ ಸುದೈವ ಏನೋ ಗೊತ್ತಿಲ್ಲ, ಈ ಶಾಲೆಯೊಳಗೆ ಸ್ಮಾರ್ಟ್ ಕ್ಲಾಸ್ ಮಾಡ್ಲಿಕ್ಕೆ ನಡೀತಿರ್ಲಿಲ್ಲ. ಯಾಕಂದ್ರೆ ಒಳಗ್ ಕೂಡ್ಬೇಕಾದ್ರೆ ಮ್ಯಾಲ ನೋಡ್ಕೋತಿ ಕೂಡ್ಬೇಕ್ರಿ ನಾವು, ಯಾವಾಗ ಮ್ಯಾಲ ಬೀಳ್ತದೋ ಏನೋ ಗೊತ್ತಿಲ್ಲ. ಅಡಿಗೆ ಮಾಡೋರು ಸಹಿತ ಅದಾರ ಸರ್, ನಾ ಹೆಂಗ್ರಿ ಅಡಿಗೆ ಮಾಡೋದು? ನಾವ್ ಮ್ಯಾಲದೊಳಗ ನಾವೆಲ್ಲಾ ನೌಕರಸ್ಥರು, ಟಾಕಳಿಯ ಶಿಕ್ಷಣ ಪ್ರೇಮಿಗಳು, ಪ್ರಗತಿಪರ ರೈತರು ಎಲ್ಲರೂ ಕೂಡ್ಕೊಂಡು 1.5 ಲಕ್ಷ ರೂಪಾಯಿದೊಳಗೆ ನಿಮ್ಗೆಲ್ಲ ಕೊಡ್ತೀನಿ ತಿಳ್ಕೊಂಡು ಈಗಾಗಲೇ 1,35,000 ರೂಪಾಯಿಗಳನ್ನು ಕರೆಕ್ಟ್ ಮಾಡಿದಾರೆ. ಜೋರಾಗಿ ಅವ್ರಿಗೆ ಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಸಲ್ಲಿಸೋಣ. ಕುಡಿದ್ರೊಳಗ ಏನಾಯ್ತು, ಏನ್ ಮಾಡಿದ್ರು, ಏನ್ ಟಾಕಳಿಗ ನಾನು ಯಾಕೆ ಹೋಗಿದ್ದೆ ನಂಗೆ ಆಗ್ಯದ ಪರಿಸ್ಥಿತಿ. ಅಲ್ಲಿ ಮಕ್ಕಳಿಗೆ ಕುಡ್ಲಿಕ್ಕ ನೀರ್ ಕುಡಿಬೇಕಂದ್ರ ಕ್ಲಾಸ್ಗಳಿಲ್ಲ, ಉಳ್ಳಾಕ್ ತಟ್ಟೆ ಇಲ್ಲ, ಏನೋ ನಾವ್ ಏನೋ ಪಾಪ ಮಾಡಿ ಹೋದಂಗೆ ಅನ್ನದ್ರ ಅವ್ರು ಪಾಪ ಸರ್ ಹಿಂದ್ ನಿಂತಿದ್ರು. ಯಾಕ್ರಿ ಸರ್ ಹಿಂಗ ಯಾಕೆ ಅಲ್ಲಕತ್ತೀರಿ ಅಂದ್ರು. ಏನ್ ಹಿಂಗಾಗ್ಯದ ಸರ್, ಯಾಕೆ ಏನಾಗ್ಯದ್ರಿ? ಇಲ್ಲ ಅಲ್ಲಿ ಉಳ್ಳಾಕ್ ತಟ್ಟೆಗಳಿಲ್ಲ ಅಂದಾಗ ಒಂದೇ ಮಾತಿಗೆ ಅವರು 15,000 ರೂಪಾಯಿ ಒಂದು ಅನುದಾನದೊಳಗ ತಮ್ಮ ಎಲ್ಲ 150 ತಟ್ಟೆಗಳನ್ನ ಅವ್ರು ಕೊಟ್ರು. ಆನಂತರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಾಲಿ ಸಾಕು ಅವರು ಕೂಡ ಒಂದು ಮಿಕ್ಸರ್ ಅನ್ನು ಕೊಟ್ರು, ಒಂದು ಕುಕ್ಕರ್, ಇಡ್ಲಿ ಪಾತ್ರೆ ಮಾಡ್ಲಿಕ್ಕೆ ಇಡ್ಲಿ ಪಾತ್ರೆಯನ್ನು ಕೊಂಡು ಕೊಟ್ರು. ಆನಂತರ ನಮ್ಮ ಅಂಗನವಾಡಿ ಆಶಯ ಕಾರ್ಯಕರ್ತ ನೋಡು ಸುರೇಖ, ಬಡವರ ಭಕ್ತಿ ಬಂಡಿ ತುಂಬಾ ಅನ್ನೋಂಗ ಅವ್ರ ಪಗಾರ ತುಸು ಇದ್ರ ಸಹಿತ ಇಲ್ಲಿ ಸಲ ನೀವು ಯಾವಾಗ ಇಟ್ಟು ಕೇಳಿ ನಾನು 5,000 ರೂಪಾಯಿನ ನಿಮ್ಗೆ ಏನ್ ಮಾಡ್ತೀರ ಮಾಡಿ ತಿಳ್ಕೊಂಡು ಹೋದ್ ಸಲ 5,000 ರೂಪಾಯಿ ಕೊಟ್ರು. ಕಳೆದ ಸಲ ನಮ್ಮ ಒಂದು ಶಾಲಾ ಕಾರ್ಯಕ್ರಮಕ್ಕ ನಮ್ಮ ಕೊರಗು ಪೊಲೀಸ್ ಸಾಹೇಬರು ಅವರು ಕೂಡ ಒಂದು ಏನಾದ್ರು ಇದಕ್ಕೆ ಉಪಯೋಗ ಮಾಡಿ ತಿಳ್ಕೊಂಡು ಹೋದ್ ಸಲ 5,000 ಕೊಟ್ರೆ ಈ ಸಲ 2,000 ಕೊಟ್ಟಾರ. ಹಿಂಗ ಪ್ರತಿಯೊಬ್ಬರು ದಾನಿಗಳು ಸಹಿತ ಎಲ್ಲರೂ ಕೂಡ ನೀವು ತನು ಮನ ಧನದಿಂದ ಸಹಾಯ ಸಹಕಾರವನ್ನು ಮಾಡಿರಿ. ನಿಮ್ಮ ಎಷ್ಟು ಸಹಕಾರ ಇರ್ತದೋ ನಮಗೂ ಅಷ್ಟು ಸಂತೋಷ ಇರ್ತದೆ, ಏನಾದ್ರೂ ಮಾಡ್ಬೇಕು ಅಂತ ತಿಳ್ಕೊಂಡು ಅದಕ್ಕೆಲ್ಲಾ ದಾನಿಗಳಿಗೆ ಅನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲರಿಗೂ, ಅದೇ ರೀತಿಯಾಗಿ ಈ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತ ಎಲ್ಲ ತಾಯಂದಿರಿಗೂ, ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ, ನಾನು ಎಲ್ಲ ಅಧಿಕಾರಿ ವೃಂದಕ್ಕೂ, ಪ್ರೀತಿಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಈ ಒಂದು ಮೊದಲ ಕಾರ್ಯಕ್ರಮವನ್ನ ಎಲ್ಲರೂ ಬರ್ಕೊಬಿಡಬೇಕಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಿವಾನಂದ ಮೂಲ ವ್ಯಕ್ತಿಗಳಾದಂತಹ ಅಯ್ಯರ್ ಸಂಘ ಗುರುಗಳಿಗೆ ನಮ್ಮ SDMC ಅಧ್ಯಕ್ಷರಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಇರುತ್ತೆ. ಸನ್ಮಾನವನ್ನು ಸ್ವೀಕರಿಸಿದಂತಹ ಅಯ್ಯರ್ ಸಂಘ ಗುರುಗಳಿಗೆ ಅನಂತ ಅನಂತ ಧನ್ಯವಾದಗಳು.
ವಿಶ್ವಾಧಾರಂ ಗಗನ ಸದೃಶಂ. ತಾವೇನರು ಬಹಳ ಮಂದಿ ಅದ, ಅದೆಲ್ಲ ತಗೊಳಂಗಿಲ್ಲ. ಸ್ವಲ್ಪ ಅಡ್ಡ ತಗೋತ. ವೇದಿಕೆ ಮೇಲಿದ್ದಂಥ ಎಲ್ಲರಿಗೂ ಹಾಗೂ ನಮ್ಮೂರಿನ ಹಿರಿಯ ರೈತ ಬಾಂಧವರಿಗೂ, ಅಕ್ಕ ತಂಗಿಯರ ತಾಯಂದಿರಿಗೂ, ಮತ್ತು ಮಕ್ಕಳಿಗೂ, ಯಾಕಂದ್ರೆ ಟೈಮ್ ಸ್ವಲ್ಪ ಕೊಟ್ಟಾರ ಅವರು. ಈ ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಹಿಂದೆ ನೋಡ್ಬೇಕ, ನಾವು ಸಣ್ಣದ ಸಾಲಿ ಹೋಗ್ತಿದ್ವು ಹಿಂದೆ. ಅದು ಸಾಲ ಹೆಂಗಂತ ಬರೀ ನಮ್ಮ ಸೆಕ್ಷನ್ ಮಾಸ್ತರ್ ಕಲಿಸ್ತಿರು ಬಾಗೇವಾಡಿ. ಪರಿಸ್ಥಿತಿ ಹಿಂಗತ್ತಲ್ಲ, ಒಂದೇ ಸಾಲಿ ಒಳಗ ನಾಲ್ಕು ಜನ, ನಾಲ್ಕು ಜನ ಸಾಲಿ ಕಲ್ತಿದ್ರು. ನಂತರ ಉಮ್ರಾಣಿಗೆ ಹೋಗ್ತಿದ್ವು. ನಮ್ಮ ಹೊಳೆ ಮಾಸ್ತರ್ಗೆಲ್ಲ ಬರ್ತದ ಅವಾಗ. ಎಲ್ಲಿದ್ರು ಹೊಳೆ ಸರ್? ಹೊಳೆ ಸರ್ ಎಲ್ಲ ಬರ್ತದ. ನಾವು ಉಮ್ರಾಣಿ ಇದಕ್ಕೆ ನಮ್ಮ ಟಾಕಳಿಯರೆಲ್ಲ ಉಮ್ರಾಣಿ ಹೋಗ್ತಿದ್ವು. ಅಂತ ಸಮಯದಲ್ಲಿ ಶಾಲೆ ನಾವು ಕಲ್ತವ್ರಿದ್ದು. ಈಗ ತಮಗೆ ಎಂತ ಸುಧಾರ ಬಂದಲ್ಲ, ಇಲ್ಲೇ ಶಾಲೆ, ಇಲ್ಲೇ ಊಟ, ಒಳ್ಳೆಯದಂತ ಶಿಕ್ಷಕರು, ಇಂಥವರೆಲ್ಲ ತಾವೆಲ್ಲರೂ ಇದರಿಂದ ಉಚಿತವಾಗಿ ಮುಂದೆ ಹೋಗ್ಬೇಕನ್ನೋದು ಮೊದಲೇ ಕಳಕಳಿ ಕೇಳ್ಕೊತೇನೆ. ತಾವೆಲ್ಲ ಸಣ್ಣ ಮಕ್ಕಳು ಆದರೂ ಕೂಡ ತಾವು ವಿದ್ಯಾವಂತರಾಗಿ, ಶಕ್ತಿವಂತರಾಗಿ, ದೊಡ್ಡ ಅಧಿಕಾರಿಯಾಗಿ ತಾವು ಬೆಳಿತೀರಿ ಎಂದು ನಾವು ನಿಮಗೆ ಕಳಕಳಿಯಿಂದ ಕೇಳ್ಕೊತೇನೆ. ಅದೇ ರೀತಿ ಹಿರಿಯರ ತಾಯಿ ತಂದೆಗಳು ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ವಿದ್ಯಾವಂತರಾಗಿ ಮಾಡ್ತೀರೆಂದು ಹೇಳಿ ನಾನು ಒಂದು ಮಾತು ಮುಗಿಸ್ತೇನೆ. ಟೈಮ್ ಇಲ್ಲ. ನಮಸ್ಕಾರ.
ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳ. ಮಧ್ಯಾಹ್ನದ ಪ್ರೀತಿಯ ಭೋಜನವನ್ನು ಬಡಿಸಿ. ಅಡಿಗೆ ಸಿಬ್ಬಂದಿಯವರಿಗೆ ಪ್ರೀತಿಯ ಸನ್ಮಾನ. ಅದರ ಜೊತೆಗೆ ಶಾಲೆಗೆ ಒಂದು ಹಳೆ ವಿದ್ಯಾರ್ಥಿಗಳಿಂದ ಗಡಿಯಾರ, ಗೋಡೆ ಗಡಿಯಾರವನ್ನ ನೀಡಲಾಗಿದೆ. ಈ ಕಿರು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ಲಿ, ಟೈಮ್ ನೋಡಿ ಅನ್ನತಕ್ಕಂಥ ಉದ್ದೇಶದಿಂದ ಈ ಗಡಿಯಾರ ಕೊಟ್ರೆ ಅಂತ ಒಂದು ನನ್ನ ಅನಿಸಿಕೆ. ಅದಕ್ಕೋಸ್ಕರವಾಗಿ ಅವ್ರಿಗೆ ಎಲ್ಲ ನಮಗೂ ಕೂಡ ಅಡಿಗೆ ಸಿಬ್ಬಂದಿಗೆ ಎಲ್ಲ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಒಂದು ಗ್ರಾಮದ ಹಿರಿಯರಿಗೂ ಈ ಒಂದು ಸನ್ಮಾನ ನೆರವೇರಿಸತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಮರ್ಪಿಸ್ತಾ, ಈಗ ನಮ್ಮ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ MB Biradar ಅವರು ಎರಡು ಮಾತುಗಳನ್ನು ಹೇಳ್ಬೇಕಂತ ಕೇಳ್ಕೊತೀನಿ.
ವಜ್ರ ಮಹೋತ್ಸವದ ಕಾರ್ಯಕ್ರಮದ ವಾರ್ಷಿಕ ಸ್ನೇಹ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಕಂದಯ್ಯ ಸ್ವಾಮಿಗಳೇ, ಗ್ರಾಮದ ಪ್ರಥಮ ಪ್ರಜೆಯಾದಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಎಲ್ಲ ಊರಿನ ಹಿರಿಯರೇ, ತಾಯಂದಿರೇ, ನಮ್ಮ ಇಲಾಖೆಯ ಎಲ್ಲ ನಮ್ಮ CRP ಮಿತ್ರರೇ, ಮುಖ್ಯ ಗುರುವಂದವೇ, ಇವತ್ತಿನ ಈ ಕಾರ್ಯಕ್ರಮದ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನ ಹೇಳಬೇಕಂದ್ರೆ, ಈ ಮೊಬೈಲ್ ಒಂದು ಶಿಕ್ಷಣ ಮತ್ತು ಆರೋಗ್ಯವನ್ನು ಎರಡು ಕಸಿದುಕೊಳ್ಳುತ್ತದೆ. ತಾಯಂದಿರು ಮತ್ತು ನಮ್ಮ ಪಾಲಕರು ಆ ಮಕ್ಕಳಿಗೆ ಆ ಮೊಬೈಲ್ ದಿಂದ ದೂರ ಸರಿಸಿ ಅವರಿಗೆ ಸಾಯಂಕಾಲ ತಾವು 1 ಗಂಟೆ ಶಿಕ್ಷಣ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಒಂದು ವಿನಂತಿಸುತ್ತೇನೆ. ಬರೇ ಶಿಕ್ಷಕರ ಮೇಲೆ ಜವಾಬ್ದಾರಿ ಹಾಕಲಾರದೆ ತಾವು ಸಾಯಂಕಾಲ ತಮ್ಮ ಟಿವಿಯಿಂದ, ಧಾರಾವಾಹಿಯಿಂದ ದೂರ ಇದ್ದು ತಮ್ಮ ಮಕ್ಕಳಿಗೆ 1 ಗಂಟೆ ಶಾಲೆ ಒಳಗೆ ನೀವು ಏನು ಕಲ್ತೀರಿ ಅದನ್ನು ಮುಂದೆ ಕೂತು ತಾವು 1 ಗಂಟೆ ನಮ್ಮ ಸಂಗಟ ನೀವು ಕೈ ಜೋಡಿಸಿದೆ ಆದರೆ ಆ ಮಕ್ಕಳ ಗುಣಮಟ್ಟ ಹೆಚ್ಚುತ್ತದೆ. ಮುಂದೆ ತಾವು ವಿದ್ಯಾವಂತರಾಗಿ ತಮ್ಮ ಮಕ್ಕಳು ಹೊರ ಹೊಮ್ಮುತ್ತಾರೆ ಅನ್ನುವಂತ ಒಂದು ಮಾತನ್ನು ಹೇಳುತ್ತಾ, ಆ ಮಕ್ಕಳಿಗೆ ನಮ್ಮ ಇಲಾಖೆ ವತಿಯಿಂದ ಎಲ್ಲ ನಮ್ಮ ಹಳೆ ಇಲ್ಲಿ ಕಲಿತಂತ ಎಲ್ಲ ಹಳೆ ವಿದ್ಯಾರ್ಥಿಗಳು, ನಮ್ಮ ಪ್ರಕಾಶ್ ನಂದರಿಸೋರು ನಮ್ಮ ಕಲೀಗ್ಸೆ, ನಮ್ಮ ಜಳಕಿ ಒಳಗೆ ನಾವು ಅವ್ರ ಕೂಡ ಕೆಲಸ ಮಾಡ್ತಿದ್ದೇವೆ. ಅರಳಿಯವರದ್ದು ಹೇಳಿದರು, ಡಿಗ್ರಿ ಕಾಲೇಜಿನಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ನೋಡ್ತಾ ಇದ್ದಾಗ ಬಹಳ ಊರ ಚಿಕ್ಕದಾದರೂ ವಿದ್ಯಾವಂತರಾಗಿ ಎಲ್ಲ ದೊಡ್ಡ ದೊಡ್ಡ ನೌಕರಿಗೆ ಸೇರಿದರಂತ ಬಹಳ ಸಂತೋಷ ಆಯ್ತು. ಹಾಗೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಮುಂದಿನ ದಿನಮಾನದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣವನ್ನು ಪಡೆದು ತಾವು ಒಳ್ಳೆಯ ಹುದ್ದೆಗೆ ಹೋಗ್ರಿ ಅಂತ ಹೇಳಿ ಮತ್ತೊಮ್ಮೆ ಆ ಭಗವಂತನಲ್ಲಿ ಬೇಡುತ್ತೇನೆ. ಅದೇ ರೀತಿ ನಮ್ಮ ಈ ಸರ್ಕಾರ ಸಹಾಯ ಸಹಕಾರ ನೀಡಿದರೆ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನಗೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತವರಿಗೆ ಧನ್ಯವಾದಗಳು. ಜೈ ಹಿಂದ್.
ಇಲ್ಲಿವರೆಗೂ ಮುಂದೆ ಶಾಲೆಗೆ ಏನೇನು ಅವಶ್ಯಕತೆ ಇದೆ, ಆ ಎಲ್ಲ ವಸ್ತುಗಳನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಕೊಂಡಿಸಿಕೊಡ್ತೀವಿ. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಒಂದು ಪ್ರೊಜೆಕ್ಟರ್ ಹಾಗೂ ವೈಟ್ ಬೋರ್ಡ್ ವ್ಯವಸ್ಥೆಯನ್ನ ನಮ್ಮ ರಮೇಶ್ ಶಾಂತಪ್ಪ ಲೌಟೆಯವರು ಬಹಳಷ್ಟು ಖುದ್ದಾಗಿ ಓಡಾಡಿ ಹಾಗೂ ಅವರ ಶಿಕ್ಷಕ ಬಳಗ, ಅಂದ್ರೆ ವಿಜಯಪುರದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಂತ ಶಾಲೆಯ ಮುಖ್ಯ ಗುರುಗಳು ಹಾಗೂ ಅವರ ಸಹಪಾಠಿಗಳು ಎಲ್ಲರೂ DDP ಆಫೀಸಿಗೆ, ಡೈಟ್ಗೆ ಓಡಾಡಿ ಅಲ್ಲಿ ಅವರು ಒಂದು ಮುಂಬೈದಲ್ಲಿ ಇರುವಂತ ಚಾರಿಟೇಬಲ್ ಟ್ರಸ್ಟ್ ಒಂದು ಸಂಪರ್ಕವನ್ನು ಮಾಡಿ ಅವ್ರ ಮುಖಾಂತರ ನಮ್ಮ ಊರಿನ ಶಾಲೆಗೆ ಒಂದು 60,000 ರೂಪಾಯಿದ ಒಂದು ಪ್ರೊಜೆಕ್ಟರ್ ಅನ್ನ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದು ಇನ್ನ 20 ಅಥವಾ ಒಂದು ತಿಂಗಳಲ್ಲಿ ನಮ್ಮ ಶಾಲೆಗೆ ಬಂದು ತಲುಪ್ತೈತಿ. ಆ ಎಲ್ಲ ಈ ಪ್ರೊಜೆಕ್ಟರ್ ಒಂದು ಶ್ರೇಯಸ್ ಯಾರಿಗೆ ಸಲ್ಲಬೇಕಂತಂದ್ರೆ ರಮೇಶ್ ಲೌಟೆ ಸರ್ ಅವರಿಗೆ ಸಲ್ಲಬೇಕು. ಅವರಿಗೆ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಅವರಿಗೆ ಸಹಿತ ಈ ಕಾರ್ಯಕ್ರಮ ಹಾಗೂ ಮುಖ್ಯೋಪಾಧ್ಯಾಯರ ಪರವಾಗಿ ಅವರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೂ.